GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
Audio Jungle. Jungle. Audio Jungle.
ಕಲ್ಪನೆಯನ್ನು ನಮ್ಮ ಈ ಪರಂಪರೆಯೊಳಗೆ ಇಟ್ಟಾರ. ಅದಕ್ಕೆ ನಾವು ಹೆಚ್ಚು ಹೇಳೋದು ಅವಶ್ಯಕತೆ ಇಲ್ಲ. ನೀವೆಲ್ಲ ಬುದ್ಧಿವಂತರದೇ. ಯಾರೋ ಯಾರು ಮಾತಾಡಿದ್ರು, ಒಬ್ರು ಬುದ್ಧಿವಂತರು ಒಬ್ರು ದಡ್ಡ ಇದ್ರೆ ಬಹಳ ಚಂದ ಇರ್ತದೆ. ಎಲ್ಲರೂ ಬುದ್ಧಿವಂತರಿದ್ರೆ ಬಹಳ ಕಷ್ಟ. ಬುದ್ಧಿವಂತರಿಗೆ ಹೇಳೋದು ಬಹಳ ಕಷ್ಟ, ನಾವು ಮಾತಾಡೋದು ಬಹಳ ಕಷ್ಟ ಐತಿ ನಿಮ್ ಜೊತೆ. ಹಂಗಾಗಿ ಆ ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲರೂ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ಮಂಡನೆ ಮಾಡ್ಯಾರ. ಆ ಒಳ್ಳೆ ಅಭಿಪ್ರಾಯನ ನಮ್ಮ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಅತಿ ಶೀಘ್ರದೊಳಗ ಒಂದ್ ತಿಂಗಳದೊಳಗೆ ಇನ್ನೊಂದ್ಸಲ ಮೀಟಿಂಗ್ ಕರೆದು ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ಪ್ರಮುಖರನ್ನ ಮತ್ತು ಯುವಕರನ್ನ ಜೊತೆಗೆ ನಮ್ಮ ಅಕ್ಕನ ಬಳಗ ನಿಜವಾಗ್ಲೂ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರೋ ಹೇಳಿದ್ರು, ನಮ್ಮ ಹಾಲ್ ಸಮಯ ಹೇಳಿದ್ರು, ಅವರು ಮಠಕ್ಕೆ ಹೋಗಿಲ್ಲ. ಆದ್ರೆ ಅವ್ರು ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಮಾಡ್ತಾರ. ಅವ್ರವರ ಸೇರಿ ಮೀಟಿಂಗ್ ಮಾಡ್ತಾರೆ. ಎಷ್ಟಾಗ್ತದೆ ಅಷ್ಟು ಸೇರಿ ಅವ್ರ ಅವರು ನಮ್ಮ ಹತ್ರ ಜಗಳ ಮಾಡ್ತಾರೆ, ಯಾವಾಗ ನಾವು ಕಲ್ಯಾಣ ಮುಗಿಸಿ ನಮ್ ಕೈ ಕೊಡ್ತೀರಿ ಅಂತ ಹೇಳಿ. ಅವರು ಬಹಳ ಮುಂದದ. ಅಲ್ಲೆಲ್ಲ ಹೋಗಿ ಆ ಶೆಟ್ರದ ಸಮಾಜದ ರುದ್ರಭೂಮಿ, ಈ ಇಸ್ಲಾಂ ಧರ್ಮದ ರುದ್ರಭೂಮಿ ಅವನ್ನೆಲ್ಲ ನೋಡಿ ನಮ್ಮ ರುದ್ರಭೂಮಿ ಆಗದೆ ಯಾವಾಗಪ್ಪ. ಇನ್ನೊಂದು ಆಶ್ಚರ್ಯ ಸಂಗತಿ ಹೇಳ್ತೀನಿ, ನಾವು ರುದ್ರಭೂಮಿಗೆ ಹೋಗ ಹೋದಾಗ ಅಲ್ಲಿ ನಮ್ಮ ಶಿಷ್ಯರು ನಮ್ಮನ್ನ ನೇರವಾಗಿ ತರಟಿ ತಗೋತಾರ. ಎಷ್ಟು ಮಂದಿ ಏನ್ ರೀ ಸ್ವಾಮಿಗಳ ಯಾವಾಗ ರುದ್ರಭೂಮಿ ಮಾಡೋದು ಅದಕ್ಕೆ ನಮಗ ರುದ್ರಭೂಮಿ ನಮಗ್ ಮಾಡಿದಾಗ ಆರಡಿ ಮೂರಡಿ ರೆಡಿ. ಇಲ್ಲಿ ರುದ್ರಭೂಮಿ ನಿಮ್ ಸಲುವಾಗಿ, ನಾವು ನಿಮ್ಮ ರುದ್ರಭೂಮಿ ಸಲುವಾಗಿ ನಾವು ಪ್ರತಿ ಸಲನ ಅಲ್ಲಿಂದ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದು ಹೋಗೋದು ಇದೇ ಕೆಲಸ ಆಗಿದೆ. ಬರೀ ಮೀಟಿಂಗ್ ಮಾಡೋದು, ಸೇರೋದು, ಹೋಗೋದು. ಆದ್ರೆ ಇದಕ್ಕೆ ಸ್ಪಂದನೆ ಬಹಳ ಕಷ್ಟ. ಹಿಂಗ್ ವಿಶಾಲವಾಗಿ ನೋಡ್ಬೇಕಂದ್ರೆ ನಮ್ಮ ಹಮಾಲಿ ಬಸಣ್ಣ ಹಮಾಲಿ ಬಸಣ್ಣ ನಮ್ಮ ಅಗ್ರಿಬೊಮ್ಮಳಿ ಕರಗಲ್ಲ ಅಂದ್ರೆ ತಪ್ಪಾಗ್ಲಿಲ್ಲ. ಆತ ಎಷ್ಟು ಶ್ರಮ ಪಡ್ತಾರಂತಂದ್ರ ಆ ರುದ್ರಭೂಮಿ ಸಲುವಾಗಿ, ಕಲ್ಯಾಣ ಸಲುವಾಗಿ, ಮತ್ತೆ ಈ ಕೊತ್ರಿ ಬಸವೇಶ್ವರ ದೇವಸ್ಥಾನ ಏನಾದ್ರು ಜೀರ್ಣೋದ್ಧಾರ ಆಗಿತ್ತಂದ್ರ ಆ ಚರಂತ ಪಂಚರು ಮತ್ತು ಹಮಾಲಿ ಬಸಣ್ಣ ಮತ್ತು ಇಲ್ಲಿ ಭಕ್ತರು ಸೇರಿ ಇದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಿದ್ದು ವಿನ ಅನ್ಯತಾ ಅಲ್ಲ ಅಂತೇಳಿ ಇನ್ನು ಸಾಕಷ್ಟು ವಿಷಯಗಳು ಚರ್ಚೆ ಆಗೋದು ಸಮಯದ ಅಭಾವ.
ಶುಕ್ರ ಹಸ್ತ ಇದ್ರು ಕೂಡ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ಶಕ್ತಿ ಎಲ್ಲಿಂದ ಬಂದತ್ತಂದ್ರ ವೀರಶೈವ ಲಿಂಗಾಯತರ ಮೂಲ ಇದೇನದು ವಿಶ್ವಗುರು ಆಗಿರ್ತಕ್ಕಂಥ ಬಸವಣ್ಣನವರ ಜಯಂತಿ ದಿನ ಬಂದತ್ತಂದ್ರ ನಾವೆಲ್ಲರೂ ಖುಷಿ ಪಡಬೇಕು.
ಅಂತ ಕೆಲಸ ಬಸವಣ್ಣನವರು ಮಾಡಿ ಅದಕ್ಕ ಹೊಗಳಿಕೆ ತೆಗಳಿಕೆಯನ್ನ ಎಲ್ಲ ಅನುಭವಿಸಿ, ಕಷ್ಟವನ್ನು ಅನುಭವಿಸಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ವಚನ ಸಾಹಿತ್ಯಕ್ಕಂತ ಅಂತಕ್ಕಂಥ ಭಂಡಾರವನ್ನ ಕೊಟ್ಟೋಗಿದ್ದಾರೆ. ನೀವು ಹತ್ತತ್ತು ವಚನ ಕಲಿಯೋದ್ರ ಬದಲು ಒಂದೊಂದು ವಚನ ಕಂಠಪಾಠ ಮಾಡಿ, ಹತ್ತು ವಚನ ನೋಡಿ ಓದಕ್ಕಿಂತ ಒಂದು ವಚನ ಕಂಠಪಾಠ ಮಾಡಿ ಅದನ್ನ ಅಳವಡಿಸ್ಕೊಳ್ಳಿ. ಹೇಳಿದ್ರು ಸಾಕಷ್ಟು ವಚನಗಳದವು, ಎಲ್ಲರ ವಚನಗಳದವು. ಅಂಬಿಗರ ಚೌಡಯ್ಯನವರು ವಚನಗಳನ್ನು ನೀವು ಕೇಳ್ತಾ ಹೋದ್ನಪ್ಪ ಅಂದ್ರೆ ಒಂದೊಂದು ಒಂದೊಂದು ಮನಮುಟ್ಟುವಾಗಿ ಹೇಳಿದ್ದಾರೆ. ಬಸವಣ್ಣನವರಾಗ್ಲಿ, ಅಲ್ಲಮ ಪ್ರಭುಗಳಾಗ್ಲಿ, ಆ ಅಕ್ಕ ಮಹಾದೇವಿ ಆಗ್ಲಿ, ಇವರೆಲ್ಲರ ಸಾಕಷ್ಟು ನೋವು ಅನುಭವಿಸಿ ಬರೆದಿರ್ತಕ್ಕಂಥ ಮಾತುಗಳೇ ವಚನಗಳು. ಸಮಾಜವನ್ನು ತಿದ್ದುತ್ತಕ್ಕಂಥ ಅಸ್ತ್ರಗಳೇ ವಚನಗಳಾಗಿ ಮಾರ್ಪಾಟಾಗಬೇಕಾಗಿದೆ. ಅಂತ ಒಂದು ಬಸವ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಕೂಡ ಜಯಂತಿ ಕೂಡ ಇವತ್ತಿದೆ. ಆ ತಾಯಿಯನ್ನು ಕೂಡ ಸ್ಮರಿಸುತ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಒಳ್ಳೇದಾಗ್ಲಿ. ಏನಾದ್ರೂ ತಪ್ಪು ಮಾತಾಡಿದ್ರ ಹೊಟ್ಟೆಗೆ ಹಾಕೊಂಡು ನಿಮ್ಮನೆ ಮಗ ಅಂತಂದೇಳಿ ಕಾಪಾಡ್ಕೊಂಬರ್ರಿ ಅಂತಂದು ಹೇಳ್ತಾ ಮಾತು.
ಎಲ್ಲರ ಜೊತೆಗೆ ನಾವು ಸೇರ್ತಾ ಇಲ್ಲ, ಬಿಚ್ಚಾಕಿದ್ಕೊಳ್ಳಿ ಗುಂಪಾಗಿ ಇರಂಗಿಲ್ಲ. ಈಗ ನಾವು ಅನ್ಯ ಸಮಾಜದವ್ರನ್ನ ಆರೋಪ ಮಾಡೋದು ತಪ್ಪು. ಯಾಕಂದ್ರೆ ಅವ್ರ ಸಮಾಜದಲ್ಲಿ ಹಿರಿಯರು ಯಾವುದೇ ಇರಲಿ, ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಲಂಬಾಣಿ ಸಮಾಜದಲ್ಲಿ ಒಂದೇ ದಿವಸ ಹಿರಿಯ ಅಂದ್ರ ಆತ ತಮ್ಮ ಇರ್ಬೋದು, ಬಂದು ಕಾಲು ನಮಸ್ಕಾರ ಮಾಡಿ ನಮಸ್ಕಾರ ಅಂತಾರೆ, ಅವ್ರ ಸಂಸ್ಕೃತಿ ಅದು. ಅದೇ ರೀತಿ ಇನ್ನೊಬ್ಬ ನಮ್ಮ ಮುಸ್ಲಿಂ ಬಾಂಧವರು ನೋಡ್ರಿ, ಎದುರು ಕಂಡ್ಕೂಡೆ ವಾಲೇಕುಮ್ ಸಲಾಂ ಸಲಾಂ ವಾಲೇಕುಮ್ ಅಂತಾರೆ. ಅವ್ರ ಧರ್ಮ ಅವ್ರ ಶ್ರೇಷ್ಠ. ಆದ್ರೆ ನಾವು ಧರ್ಮನಿಷ್ಠರಾದಂತ ನಾವು ನಮ್ಮ ಧರ್ಮ ನಾವು ನೋಡ್ತಾ ಇಲ್ಲ. ನಮ್ಮ ಧರ್ಮದ ಬುದ್ಧಿವಂತಿಕೆ ಅಥವಾ ತಿಳುವಳಿಕೆ ಅಥವಾ ಇನ್ನಿತರ ಕಾರ್ಯಕ್ರಮಗಳನ್ನ ನಮ್ಮ ಹಿಂದಿರೋರು ನಾವು ಹೇಳ್ತಾ ಇಲ್ಲ. ಆ ಕಾರಣಕ್ಕಾಗಿ ಈ ಧರ್ಮದ ಬಗ್ಗೆ ಮೊದಲು ನಾನು ನನ್ನ ಹೆಂಡತಿಗೆ ಹೇಳ್ಬೇಕು, ನನ್ನ ಹೆಂಡತಿ ಮತ್ತು ನನ್ನ ಮಕ್ಕಳಿಗೆ ಹೇಳ್ಬೇಕು, ಆಮೇಲೆ ನಮ್ಮ ಓಣಿಗೆ ಹೇಳ್ಬೇಕು, ಆಮೇಲೆ ಸಮಾಜಕ್ಕೆ ಹೇಳ್ಬೇಕಂತ ನನ್ನ ಅನಿಸಿಕೆ. ಫಸ್ಟ್ ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಎಲ್ಲೇ ಹೋಗ್ಲಿ ಮೊದಲು ನಮ್ಮ ಧರ್ಮ.
ಬೆಳೆಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನ ತಿಳಿಸಿರ್ತಕ್ಕಂಥ ಕೊಟ್ರೇಶಣ್ಣವರಿಗೆ ನಮಸ್ಕಾರಗಳು. ಅದೇ ರೀತಿ ಈ ಒಂದು ವಿಚಾರವನ್ನ ಕುರಿತು ನಮ್ಮ ಆಲ್ದಾಳ್ ವಿಜಯಣ್ಣವರು ಒಂದೆರಡು ಮಾತನ್ನು ಹೇಳ್ಬೇಕು ಅಂತ ಹೇಳಿ ಕೇಳ್ಕೊಂಡು.
ಬಸವಣ್ಣನ ಒಂದು ವಚನ ಹೇಳ್ತಾ ನಾನು ಎರಡು ಮಾತುಗಳು ಹೇಳ್ತೀನಿ. ಕಳಬೇಡ,ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಎನ್ನ ಕೂಡಲ ಸಂಗಮ ದೇವ ನೊಲಿಸುವ ಮರಿ. ಇದೊಂದು ವಚನನೇ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಸಾಕು. ತನ್ನ ಬಣ್ಣಿಸೋದು ಬೇಡ, ಬೇರೆಯವ್ರನ್ನ ಅವರು ಎದುರು ಮುಂದೆ ಇದು ಮಾಡೋದು ಬೇಡ, ಬೇರೆ ವಸ್ತುವಿನ ಬಗ್ಗೆ ಆಸೆ ಪಡೋದು ಬೇಡ, ಕಳ ಕಳಬೇಡ, ಇನ್ನೊಬ್ಬರ ಬಗ್ಗೆ ಹಿಂಸೆ ಮಾಡೋದಾಗ್ಲಿ ಕೊಲ್ಲೋದಾಗ್ಲಿ ಮಾಡೋದು ಬೇಡ. ಇದೇ ಈ ವಚನದ ತಾತ್ಪರ್ಯನೇ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ನುಡಿದಂತೆ ನಡಿಬೇಕಂತಂದು ಹೇಳ್ತಾ, ಆಮೇಲೆ ಎಲ್ಲರೂ ನಮ್ಮ ಸಮಾಜದ ಬಗ್ಗೆ ಕಳಕಳಿ, ನಮ್ಮ ಸಂಸ್ಕಾರ ಇರ್ಬೇಕಂತ. ಸಂಸ್ಕಾರ ಅನ್ನೋದು ಮನೆಯಿಂದನೇ ಬರ್ಬೇಕು.
ಏನ್ ಬೇಕಾ ನಾವು ಸಹಾಯ ಮಾಡ್ತೀವಿ ಅಂತಂದು ಹೋದ್ರು. ನಮಗೆ ಬೇರೆ ರೀತಿಯಿಂದ ಇವತ್ತಿನವರೆಗೂ ಅವ್ರು ಹೋದ ಕಾಲದಿಂದ ನಾನು ಪ್ರತಿ ಸರಿ ನೆನಪು ಮಾಡ್ಕೊಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿ ನಮ್ಮ ವೀರಶೈವ ಸಮಾಜಕ್ಕೆ ಎಂ ಪಿ ಪ್ರಕಾಶ್ ಅವರು ಕೊಟ್ಟರೆ ಇನ್ಯಾರು.
ಇವತ್ತು ಅವ್ರು ನೆನ್ತಕ್ಕಂಥದ್ದು, ಕಣ್ಣೀರು ಬರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಹೆಣ್ಣಿಗಿರ್ಬೋದು, ಒಂದು ಗಂಡಿಗಿರ್ಬೋದು, ಒಂದು ರಕ್ಷಣೆ ಎಲ್ಲೈತಿ ಮೊದಲು ತೋರ್ಸೋಣ. ಇದು ಪಂಚಮಸಾಲಿ, ಸಾಧು ಲಿಂಗಾಯತರು, ಬಣಜ ಲಿಂಗಾಯತರು, ಶೆಟ್ರು ಲಿಂಗಾಯತರು ಇವನ್ನೆಲ್ಲ ಬಿಟ್ಟಾಕ್ಬೇಕು. ನಾನು ಒಬ್ಬ ಸಾಧು, ಆದ್ರೆ ಎಲ್ಲಾ ಸಮಾಜಕ್ಕೂ ನಾನು ಬಹಳ ಹೆಮ್ಮೆ ಪಡ್ತಕ್ಕಂಥ ಒಬ್ಬ ವ್ಯಕ್ತಿ. ಪ್ರತಿಯೊಂದು ಸಮಾಜ, ನಮ್ಮ ವೀರಶೈವ ಸಮಾಜ ಬಂದ್ರೆ ನಾವು ಎಲ್ಲಿದ್ರು ನಮಗೊಂದು ಕರೆ ಬಂತಂದ್ರೆ ನಾನು ಅಲ್ಲಿ ರೆಡಿಯಾಗಿರ್ತೀವಿ. ನಮ್ಮರಿಗೆ ತೊಂದರೆ ಆಗಬಾರ್ದು, ಧಕ್ಕೆ ಆಗಬಾರ್ದು.
ನಮ್ಮ ಸಮಾಜಕ್ಕೆ ಏನು ಅವಶ್ಯಕತೆ ಇದ್ದಾವೆ ಅವನ್ನ ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಕಾರದಿಂದ ಒಮ್ಮತದಿಂದ ಸ್ವಲ್ಪ ಕೈ ಜೋಡಿಸಿ ಆ ಒಂದು ಇರ್ತಕ್ಕಂಥ ಇವನ್ನ ಒಂದು ತುದಿಗೆ ಮುಟ್ಸಕ್ಕಂಥ ಗುರಿನ ನಾವೆಲ್ಲರೂ ಕಲಿಯೋಣ. ಇವತ್ತು ನಾವು ವೀರಶೈವ ಸಮಾಜದಾಗ ಎಷ್ಟು ಮಂದಿ ಇದೀವಿ ಅಂದ್ರೆ ಈ ಬಸವೇಶ್ವರ ಜಯಂತಿಗೆ ಒಂದು ಅರವತ್ತು ಮಂದಿ ನಾವು ಸೇರಿದ್ದೀವಿ. ಇದನ್ನೇ ನೋಡಿದ್ರೆ ಬಹಳ ವಿಷಾದ ಅಂತ ಅನಿಸ್ತದೆ. ಎಷ್ಟು ನಮ್ದು ದೊಡ್ಡ ಸಮಾಜ, ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಎಷ್ಟು ಅದಾರ, ಹೊರಗಡೆಗಳವ್ರು ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಈ ನಮ್ಮ ಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ವೀರಶೈವ ಸಮಾಜದವ್ರು ಅಟ್ಲೀಸ್ಟ್ ಒಂದು ಇನ್ನೂರು ಮುನ್ನೂರು ಮಂದಿ ಈ ಒಂದು ಜಯಂತಿ ಕಾರ್ಯಕ್ರಮಕ್ಕೆ ಸೇರ್ಬೇಕಾಗಿದೆ.
ಆಗ್ತಾ ಇರತಕ್ಕಂಥದ್ದು ಶೋಷಣೆ. ನಾನು ಈಗ ಒಂದು ಸಾಮಾಜಿಕ ಕೆಲಸಕ್ಕೆ ಒಂದು ಒಂದು ಎರಡು ವರ್ಷದಿಂದ ತೊಡಗ ತೊಡಸ್ಕೊಂಡಿನಿ. ಪೂಜ್ಯರ ಆಶೀರ್ವಾದದಿಂದ ಸಾಕಷ್ಟು ಅವ್ರ ಜೊತೆ ಕೆಲಸ ಮಾಡಿದ್ವಿ. ಈ ಬಸವೇಶ್ವರ ಪುತ್ಥಳಿ ಟೈಲ್ಸ್ ಕಿತ್ತವು ಒಂದ್ ಬಹಳಷ್ಟು ಸಣ್ಣ ಕೆಲಸ ಅದು, ಬಹಳ ಏನಪ್ಪಾ ಅಪ್ಪಪ್ಪ ಅಂದ್ರೆ ಒಂದ್ ಒಂದ್ ಲಕ್ಷದಾಗ ಆಗಂತ ಕೆಲಸ ಅದು ಸುಮ್ನೆ ಡ್ರ್ಯಾಗ್ ಮಾಡ್ಕೊಂತ ಹೋಗ್ತಾ ಇದ್ವಿ, ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಅದು ಇದು ಅಂತ ಹೇಳಿ. ಅಲ್ಲಿಗೂ ನಾವು ಬಿಡ್ಲಿಲ್ಲ. ಒಂದ್ ಕೋಟಿ ಒಂದ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಅವರು ಬಿಡ್ಲಿಲ್ಲ. ಕೊನೆಗೂ ಒಂದ್ ಲಕ್ಷ ಎಪ್ಪತ್ ಸಾವಿರ ಹಾಕ್ಸಿದ್ವಿ ಹಾಕ್ಸಿದ್ವಿ ಆಗ್ಬೇಕಾಗಿದ್ದ ಕೆಲಸ, ಬಟ್ ಆಗತ್ತೆ. ಇವತ್ತು ಬಸವಣ್ಣವರ ಜಯಂತಿ, ಅವರ ತತ್ವದಲ್ಲೇ ನಾವು ಬದುಕಿದ್ರೆ ಸಾಕು, ಸಾಕಷ್ಟು ಕೆಲಸಗಳು ನಮ್ಮ ಸಮಾಜಕ್ಕೆ ಆಗ್ತವೆ. ಸೊ ಹಾಗೇನೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ, ತಾಯಿ ಜಯಂತಿ ಇದೆ. ಅವರ ಒಂದು ಅವರ ಒಂದು ವಚನಗಳನ್ನ, ಅವರ ಒಂದು ಅವ್ರು ನಡೆದಿರ್ತಕ್ಕಂಥ ಮಾರ್ಗಗಳಲ್ಲಿ ನಾವು ಬದುಕಿದ್ರೆ ನಮ್ಮ ಸಮಾಜಕ್ಕೆ ಎಷ್ಟೋ ಕೆಲಸಗಳಾಗ್ತವೆ. ಇನ್ನೂ ನಾನು ಹೆಚ್ಚು ಸಮಯ ತಗೊಳಲ್ಲ. ಈ ಕೆಲಸಗಳಾಗಕ್ಕೆ ನಮ್ಮ ಯುವ ಜೊತೆಯನ್ನ ಬಳಸ್ಕೊಳ್ರಿ. ನಮ್ಮಿಂದ ಏನ್ ಕೊಡುಗೆಗಳು ಕೊಡಬೇಕು, ನಮ್ಮಿಂದ ಏನ್ ಶಕ್ತಿ ಇದೆ, ನಮ್ಮ ಧನ ಶಕ್ತಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ರೀತಿ ಕೆಲಸಗಳಾಗಕ್ಕೆ ಒಂದು ಯುವ ಸಂಘಟನೆಗೂ ಅವಕಾಶ ಕೊಡಿ. ಸಂಘಟನೆ ಮಾಡಿ, ದೊಡ್ಡದೊಂದು ಸಂಘಟನೆ ಅಲ್ಲಿರ್ಲಿ, ಎರಡನೇ ಸಂಘಟನೆಗೂ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಪೂಜ್ಯರಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ. ತಾವು ಇದರ ನೇತೃತ್ವನ ಮಹೇಶ್ವರ ಸ್ವಾಮೀಜಿಗಳು ಪುನರ್ರಚಿಸ್ಬೇಕು, ಈ ಒಂದು ಸಂಘಟನೆಯನ್ನ ಪುನರ್ರಚಿಸ್ಬೇಕು. ಇದಕ್ಕೆ ಏನ ಆಗ್ಬೇಕಾಗಿದೆ, ಏನ್ ಮಾಡ್ಬೇಕು ನಾವು ಅಂತ ಹೇಳಿ ಯುವಕರಿಗೆ ತಾವು ಮಾರ್ಗದರ್ಶನ.
ಮಾಡಿ ಆದ್ಮೇಲೆ ಅವರ ಸಂಘದ ಪದಾಧಿಕಾರಿಗಳು ಈ ಒಂದು ಕಾರ್ಯ, ಯಾವುದೇ ಅವರ ಒಂದು ಸಮಿತಿಯ ಕಾರ್ಯವನ್ನು ಒಂದು ಒಮ್ಮತದಿಂದ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಏ ಶಿವರುದ್ರಪ್ಪ ಅಧ್ಯಕ್ಷ ಆತ ಮಾಡ್ಕೊಳ್ಳಿ. ಆಮೇಲೆ ಆ ಸಮಿತಿ ಮಾಡಿದ ಮೇಲೆ ದಯವಿಟ್ಟು ಸಾರ್ವಜನಿಕರು ಇಲ್ಲಿ ಎಲ್ಲ ಮಾಧ್ಯಮದಿರಿ, ಸಮಾಜದ ಹಿರಿಯರಿದ್ದೀರಿ, ಆ ಒಂದು ಸಂಘಟನೆ ಮತ್ತು ಒಂದು ಕಮಿಟಿ ಒಂದು ಸಮಿತಿಯ ಮೇಲೆ ಫಸ್ಟ್ ವಿಶ್ವಾಸ ಇಡ್ರಿ. ಈಗ.
ಆದ್ರೆ ಅದು ಹೇಳ್ಕೊಳಕ್ಕಷ್ಟೇ. ಒಂದ್ ಧರ್ಮ ಕಾರ್ಯಕ್ರಮ ಅಂತ ಬಂದ್ರೆ ಯಾರು ಸೇರಲ್ಲ. ನಾವ್ ಏನಾದ್ರೂ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೋಗಿ ಕೇಳಿದ್ರೆ ನಾವ್ ದೇಣಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಬಂದ್ ಯಾರು ಭಾಗವಹಿಸಲ್ಲ, ಪಾಲ್ಗೊಳ್ಳಲ್ಲ. ಹಂಗಾದಾಗ ನಮ್ಗೆ ದುಡ್ಡೇ ಮುಖ್ಯ ಅಲ್ಲ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಆಮೇಲೆ ಇವತ್ತಿನ ದಿವಸ ಇಲ್ಲಿ ಸೇರಿರ್ತಕ್ಕಂಥ ಯುವಕರು ಕಡಿಮೆನೆ. ಅಣ್ಣಾರ್ ಹೇಳ್ದಂಗೆ ಇವತ್ತಿನ ಯುವ ಪೀಳಿಗೆ ಬರೇ ಮೊಬೈಲು, ಫೇಸ್ಬುಕ್ ಅಂತ ಕಾಲಹರಣ ಮಾಡೋ ಬದಲಿ ಅದರಲ್ಲಿ ಸ್ವಲ್ಪ ಸಮಯ ನಮ್ಮ ಧರ್ಮ ಕಾರ್ಯಕ್ರಮಕ್ಕೋಸ್ಕರ ಕೊಟ್ಟರೆ ಅಂದ್ರೆ ಬಹಳ ಅನುಕೂಲ ಆಗ್ತದೆ. ಇವತ್ತು ಹಾಲಹಳ್ಳಿಯ ಮಠದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಾಗ್ತವೆ, ಆದ್ರೆ ಅಲ್ಲಿ ಜನ ಸೇರೋದು ಕೂಡ ಕಡಿಮೆನೆ. ಆದ್ರೆ ದೇಣಿಗೆ ಕೊಡ್ಬೋದು, ಬಂದು ಮಾಡೋರು ಇರಲ್ಲ. ಹಂಗಾದಾಗ ಏನಾಗುತ್ತೆ, ಏ ನನಗೆ ಯಾಕೆ ಬೇಕು, ನಿನ್ಗೆ ಯಾಕೆ ಬೇಕು ಅಂತಾರೆ. ನಾವು ಪ್ರತಿ ಸೋಮವಾರ ನಮ್ಮ ಇದೇ ಬಸವೇಶ್ವರ ದೇವಸ್ಥಾನದಲ್ಲಿ ನಾವು ಸತ್ಸಂಗ ಕಾರ್ಯಕ್ರಮ ಅಂತ ಮಾಡ್ತೀವಿ ಹಿಂದೂ ಜನಜಾಗೃತಿ ಸಮಿತಿಯಿಂದ. ಆದ್ರೆ ನಾವು ಪ್ರತಿಯೊಬ್ಬರಿಗೂ ಫೋನ್ ಮೂಲಕ ಸಂಪರ್ಕ ಮಾಡ್ತೀವಿ, ಮನೆಗೆ ಹೋಗಿ ಕರಿತೀವಿ. ಆದ್ರೆ ಬರೋದು ಕೆಲವೇ ಜನ ಮಾತ್ರ. ಹಂಗಾದಾಗ ಈಗ ಧರ್ಮ ಪ್ರಚಾರ ಆಗ.